ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಪೂರ್ಣಗೊಳಿಸಿ ಯಾವುದಾದ್ರೂ ಕೆಲಸಕ್ಕಾಗಿ ಹುಡುಕ್ತಾ ಇದ್ದೀರಾ? ಹಾಗಾದರೆ ನಿಮಗೆ ಇಲ್ಲೊಂದಿದೆ ಸುವರ್ಣ ಅವಕಾಶ. ಹೌದು, Yuvajaya ಫೌಂಡೇಶನ್ನ ಕರಿಯರ್ ಕನೆಕ್ಟ್ ಕಾರ್ಯಕ್ರಮದ ಅಡಿಯಲ್ಲಿ ಉದ್ಯೋಗ ತರಬೇತಿ ಮತ್ತು ಪ್ಲೇಸ್ಮೆಂಟ್ಗಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈಗಾಗಲೇ 400ಕ್ಕೂ ಅಧಿಕ ವಿದ್ಯಾರ್ಥಿಗಳು ಉದ್ಯೋಗ ತರಬೇತಿಯನ್ನು ಪಡ್ಕೊಂಡು ವಿವಿಧ ಕಂಪನಿಗಳಲ್ಲಿ ವಿವಿಧ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದಾರೆ. ಇದೇ ಫೆಬ್ರವರಿ 10 ಮತ್ತು ಏಪ್ರಿಲ್ 15ನೇ ತಾರೀಕಿನಿಂದ ಹೊಸ ಆಫ್ಲೈನ್ ಮತ್ತು ಆನ್ಲೈನ್ ಬ್ಯಾಚ್ಗಳು ಆರಂಭ ಆಗ್ತಾ ಇದ್ದಾವೆ. ಹಾಗಾದ್ರೆ ಏನಿದು ಯುವಜಯ ಫೌಂಡೇಶನ್, ಏನಿದು ಕರಿಯರ್ ಕನೆಕ್ಟ್ ಕಾರ್ಯಕ್ರಮ, ಸೊ ಇಲ್ಲಿ ಪ್ಲೇಸ್ಮೆಂಟ್ ಹೆಂಗೆ ಮಾಡಿಕೊಡ್ತಾರೆ, ಏನೇನು ಅವಕಾಶಗಳಿರುತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needsಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದು ಬಹುತೇಕರ ಕನಸಾಗಿರುತ್ತೆ. ಆದರೆ ಅವರಿಗೆ ಪೂರಕವಾದ ಕೌಶಲ್ಯಗಳು, ತಯಾರಿ ನಮಗೆ ಅವಶ್ಯಕತೆ ಇರುತ್ತೆ. ಸೊ ಈ ಒಂದು ಕೊರತೆಯನ್ನು ನೀಗಿಸೋದಕ್ಕಾಗಿ ಯುವಜಯ ಫೌಂಡೇಶನ್ ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಯುವಜಯ ಸಂಸ್ಥೆ ಸಂಪೂರ್ಣವಾಗಿ ಕಾರ್ಪೊರೇಟ್ ಸೆಕ್ಟರ್ಗೆ ನೀವು ಹೊಂದಿಕೊಳ್ಳುವಂತೆ ತರಬೇತಿಯನ್ನು ನೀಡುವುದರ ಜೊತೆಗೆ ನಿಮಗೆ ಉದ್ಯೋಗ ಅವಕಾಶವನ್ನು ಕೂಡ ಕಲ್ಪಿಸಿಕೊಡ್ತಾ ಇದೆ. ಹಾಗಾದ್ರೆ ಯಾರು ಜಾಯಿನ್ ಆಗ್ಬೋದು ಇದಕ್ಕೆ ಅಂತಂದ್ರೆ, ಯಾವುದೇ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿಯನ್ನು ಪೂರ್ಣಗೊಳಿಸಿದಂಥವ್ರು ನೀವು ಕರಿಯರ್ ಕನೆಕ್ಟ್ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಬಹುದು. ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಮಾದರಿಯಲ್ಲೂ ಕೂಡ ಯುವಜಯ ಫೌಂಡೇಶನ್ ತರಗತಿಗಳನ್ನು ನಡೆಸಿ ನಿಮಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದೆ. ನೀವು ಆನ್ಲೈನ್ ಅಥವಾ ಆಫ್ಲೈನ್ ಸೇರಿಕೊಳ್ಬೇಕು ಅಂತಂದ್ರೆ ನಿಮಗೆ ಕನಿಷ್ಠ ಶುಲ್ಕವನ್ನು ಕೂಡ ಇಲ್ಲಿ ನೀವು ಪಾವತಿಸಬೇಕಾಗತ್ತೆ. ಆಫ್ಲೈನ್ ತರಬೇತಿಗಾಗಿ ನೀವು ಸಿರಸಿಯಲ್ಲಿ ಮಾತ್ರ ತರಬೇತಿಯನ್ನು ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಇನ್ನುಳಿದಂತೆ ಆನ್ಲೈನ್ ತರಬೇತಿಯನ್ನು ನೀವು ಕರ್ನಾಟಕದ ಯಾವುದೇ ಮೂಲೆಯಿಂದ ಕೂಡ ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಜೊತೆಗೆ BPL card ಇರುವಂತಹ ವಿದ್ಯಾರ್ಥಿಗಳಿಗೆ 5,000 ರೂಪಾಯಿ ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ಹಾಗೆ APL card ಇರುವಂತಹ ವಿದ್ಯಾರ್ಥಿಗಳಿಗೆ 12,000 ರೂಪಾಯಿ ಶುಲ್ಕವನ್ನು ಕೂಡ ನಿಗದಿಪಡಿಸಲಾಗಿದೆ. ಇಲ್ಲಿಯವರೆಗೆ ಒಟ್ಟು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಉದ್ಯೋಗ ತರಬೇತಿಯನ್ನು ಹಾಗೆ ಪ್ಲೇಸ್ಮೆಂಟನ್ನು ಕಲ್ಪಿಸಿಕೊಡಲಾಗಿದೆ. ಇನ್ಫೋಸಿಸ್ ಇರಬಹುದು, ವೆಲ್ಸ್ ಫಾರ್ಗೋ ಇರಬಹುದು, JP Morgan ಇರಬಹುದು, TCS, Wipro, Omega Health Care Private Limited ಇರಬಹುದು, ಇಂತಹ ಸಾಕಷ್ಟು ಕಾರ್ಪೊರೇಟ್ ಕಂಪನಿಗಳಲ್ಲಿ ಈಗಾಗಲೇ ಯುವಜಯ ಸಂಸ್ಥೆಯ ವಿದ್ಯಾರ್ಥಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸೊ ಈಗಾಗಲೇ ತರಬೇತಿಯನ್ನು ಪಡ್ಕೊಂಡು ಕಾರ್ಯನಿರ್ವಹಿಸ್ತಾ ಇರುವಂತಹ ಈ ಯುವಜಯ ಸಂಸ್ಥೆಯ ವಿದ್ಯಾರ್ಥಿಗಳೇನು ಹೇಳ್ತಾರೆ ಕೇಳೋಣ.
Hello everyone, my name is Amruta BU. I am from Davangere. Today I am here to share my experience in Yuvajaya Foundation. I am 17th batch student. In Yuvajaya, we learned so many things like communication skill, leadership skill, group discussion, team management, aptitude and many more things. For all this reason, LNW is the main reason for their financial support. I cleared the HDB Bank interview and selected as a senior telecalling officer. Thank you for LNW for your financial support.
Hi, I am Geeta Naik from Bhatkal. I am BSc graduate. I am the student of Yuvajaya 17th batch. I got selected in TSI. This is because of Yuvajaya. Thank you, Yuvajaya, for supporting us and guiding us. And also, I would like to thank LNW team for supporting us financially and conducting the mock interview and group discussion session. This has really helped me to improve my confidence level. Thank you so much, Yuvajaya and LNW, for your support. I'm always grateful for you.
ಇನ್ನು ಈ ತರಬೇತಿಯ ವಿಶೇಷತೆ ಏನು, ಏನೇನು ಕಲಿಸ್ಕೊಡ್ಲಾಗತ್ತೆ ಅನ್ನುವಂಥ ಒಂದಿಷ್ಟು ವಿವರಗಳನ್ನು ನೋಡ್ತಾ ಹೋಗೋದಾದರೆ, ಸೊ ನಿಮಗೆ ಟ್ರೈನಿಂಗ್ನಲ್ಲಿ 100% ಪ್ಲೇಸ್ಮೆಂಟ್ ಅಸಿಸ್ಟೆನ್ಸನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಪ್ರೊಫೆಷ್ನಲ್ ಇಂಗ್ಲೀಷ್, ಆಪ್ಟಿಟ್ಯೂಡ್ ಹಾಗೆ ಅನಾಲಿಟಿಕಲ್ ಸ್ಕಿಲ್ಸನ್ನು ಕಲಿಸ್ಕೊಡ್ತಾರೆ. ಇಂಟರ್ವ್ಯೂ ಪ್ರಿಪರೇಷನ್ನ ಜೊತೆಗೆ ಕಮ್ಯುನಿಕೇಷನ್ ಸ್ಕಿಲ್ಲನ್ನು, ಇಂಟರ್ಪರ್ಸನಲ್ ಸ್ಕಿಲ್ಸನ್ನು ಡೆವಲಪ್ ಮಾಡುವಂಥ ಕೆಲಸವನ್ನು ಇಲ್ಲಿ ನುರಿತ ತರಬೇತುದಾರರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಸೇರಿಕೊಳ್ಬೇಕು ಅಂತಂದರೆ ನಿಮಗೆ ಕನಿಷ್ಠ 26ಕ್ಕಿಂತ ಕಡಿಮೆ ವಯಸ್ಸಿರಬೇಕು. ಯಾವುದೇ ಡಿಗ್ರಿನ ಪಾಸ್ ಆಗಿರಬಹುದು, BA, BCom, BSc, BBA, MCom, MSc, MBA, MSW, ಯಾವುದೇ ಡಿಗ್ರಿ ಇದ್ರೂ ಕೂಡ ನೀವು ಇದಕ್ಕೆ ಸೇರ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಸೊ ಯಾರೆಲ್ಲ ನೀವು ಆಫ್ಲೈನ್ ಬ್ಯಾಚ್ಗೆ ಸಿರ್ಸಿನಲ್ಲಿ ಜಾಯ್ನ್ ಆಗ್ತೀರಲ್ಲ, ನಿಮಗೆ ಲ್ಯಾಪ್ಟಾಪ್ ಫೆಸಿಲಿಟಿಯನ್ನು ಕೂಡ ಸಂಸ್ಥೆಯ ಕಡೆಯಿಂದ ಕೊಡಲಾಗುತ್ತೆ. ಒಂದು ಬ್ಯಾಚ್ಗೆ ಕೇವಲ 35 ಜನ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ ಇದೆ. ಸೊ ಹಾಗಾಗಿ ಫಸ್ಟ್ ಕಮ್ ಫಸ್ಟ್ ಸರ್ವ್ ಆಧಾರದ ಮೇಲೆ ಇಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿ ನಿಮಗೆ ತರಬೇತಿಯನ್ನು ಕೂಡ ನೀಡಲಾಗುತ್ತೆ. ಅದರ ಜೊತೆಗೆ ಫೀ ಕನ್ಸೆಷನ್ ಇರುತ್ತೆ, ಯಾರೆಲ್ಲ ಎಕನಾಮಿಕಲಿ ಚಾಲೆಂಜ್ ಇದ್ದಾರೆ, ರೂರಲ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದಾರೆ ಅಂತವರಿಗೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಎನ್ರೋಲ್ ಆಗಬೇಕು ಅಂತಂದರೆ 8088547193 ಈ ನಂಬರ್ಗೆ ವಾಟ್ಸಪ್ನ ಮೂಲಕ ಹಾಯ್ ಅಂತ ಕಳಿಸೋದ್ರ ಮೂಲಕ ನೀವು ಕೂಡ ಯುವಜಯ ಸಂಸ್ಥೆಯ ಕರಿಯರ್ ಕನೆಕ್ಟ್ ಕಾರ್ಯಕ್ರಮಕ್ಕೆ ಎನ್ರೋಲ್ ಆಗೋದಕ್ಕೆ ಅವಕಾಶ ಇದೆ. 100% ಪ್ಲೇಸ್ಮೆಂಟನ್ನು ಮಾಡಿಕೊಡ್ತಾರೆ. ಈಗಾಗಲೇ ಬೇರೆ ಬೇರೆ ಕಾರ್ಪೊರೇಟ್ ಕಂಪನಿಗಳಲ್ಲಿ ಹಲವಾರು ಜನ ವಿದ್ಯಾರ್ಥಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಒಟ್ಟು 10 ವಾರಗಳ ಟ್ರೈನಿಂಗ್ ಆಗಿರುತ್ತೆ. ಅದರ ಜೊತೆಗೆ 2 ವಾರಗಳ ಪ್ಲೇಸ್ಮೆಂಟ್ ಆಕ್ಟಿವಿಟೀಸ್ ಅನ್ನು ಕೂಡ ನಿಮಗೆ ಬೆಂಗಳೂರಿನಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಆನ್ಲೈನ್ ತರಬೇತಿಗಳು ಝೂಮ್ನ ಮೂಲಕ ನಡೆದ್ರೆ, ಆಫ್ಲೈನ್ನ ಮೂಲಕ ಶಿರಸಿಯ ತರಬೇತಿ ಕೇಂದ್ರದಲ್ಲೂ ಕೂಡ ತರಗತಿಗಳು ನಡೀತಾ ಇದ್ದಾವೆ. ಗಮನಿಸ್ತಾ ಇದ್ರಿ, ಇದು ಶಿರಸಿಯ ಆಫ್ಲೈನ್ ತರಬೇತಿಯ ಒಂದಿಷ್ಟು ದೃಶ್ಯಾವಳಿಗಳು. ಈ ರೀತಿಯಾಗಿ ನಿಮಗೆ ವೆಲ್ ಡಿಸೈನ್ಡ್ ಟ್ರೈನಿಂಗ್ ಅನ್ನು, ಅದರ ಜೊತೆಗೆ ಪ್ಲೇಸ್ಮೆಂಟ್ ಅನ್ನು ಕೂಡ ಇವರು ಒದಗಿಸ್ಕೊಡ್ತಾ ಇದ್ದಾರೆ. ಸೊ ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ರಿ ಅಂದರೆ ಮುಂಬರುವ ಫೆಬ್ರವರಿ 10ನೇ ತಾರೀಕಿನ ಬ್ಯಾಚ್ಗಾದರೂ ಸೇರ್ಕೊಳ್ಬಹುದು ಅಥವಾ ಏಪ್ರಿಲ್ 15ರ ಬ್ಯಾಚ್ಗಾದರೂ ಸೇರ್ಕೊಳ್ಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು 8088547193 ನಂಬರ್ಗೆ ಸಂಪರ್ಕಿಸಬಹುದು. ಹಾಗೆ ನೀವು ಯುವಜಯ ಫೌಂಡೇಶನ್ನ ಅಧಿಕೃತ ವೆಬ್ಸೈಟ್ಗೂ ಕೂಡ ಭೇಟಿ ನೀಡಬಹುದು. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ವಾಟ್ಸಪ್ ಸಂಖ್ಯೆಯನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. All the best.